ಬಿಜೆಪಿಯವರು ಕಾರ್ಡು ಬಂದ್ ಮಾಡಿ ಮತ್ತೆ ಟ್ಯಾಕ್ಸ್ ಕಟ್ಟೋರು, ಇನ್ಕಮ್ ಟ್ಯಾಕ್ಸು ಬಿಸಿನೆಸ್ ಮಾಡೋರಿಗೆ ಸಹಿತ ಶ್ರೀಮಂತರಿಗೆ ಕೊಡ್ಬೇಕಾ, ಬಡವ್ರಿಗೆ ಕೊಡ್ತಕ್ಕಂಥ ಕಾರ್ಡು ಅವು ಕೆಲವೊಂದು ಲೋಪದೋಷಗಳು ಸರಿಪಡಿಸ್ಯಾರ, ಎಲ್ಲ ಕಾರ್ಡು ಬಂದಾಗಿಲ್ಲ. ದಯಮಾಡಿ ಬಿಜೆಪಿಯವರು ಅಪಪ್ರಚಾರ ಮಾಡಬೇಡ್ರಿ. ನಿಮ್ಮ ಗಂಗಾಳದಾಗ ಎಕಣ ಸತ್ತು ಬಿದ್ದದ, ನಮ್ಮದ್ರಾಗ ಇಲ್ಸಮ್ ಸತ್ತು ಬಿದ್ದದ ಅಂತ ಹೇಳ್ತಾರೆ. ನಿಮ್ಗೆ ನಾಚಿಕೆ ಬರಂಗಿಲ್ಲ ಬಿಜೆಪಿ ಮುಖಂಡರುಗಳೇ.
ಮೂರು ಕ್ಷೇತ್ರಗಳ ಉಪಚುನಾವಣೆ ಬಿಜೆಪಿ ಠುಸ್, ಕಾಂಗ್ರೆಸ್ ಭರ್ಜರಿ ಗೆಲುವು, ಕಾರ್ಯಕರ್ತರ ಸಂಭ್ರಮಾಚರಣೆ. ಕರ್ನಾಟಕದ ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಭರ್ಜರಿ ಜಯ ಗಳಿಸಿದ್ದು ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಭಾರೀ ಮುಖಭಂಗ ಉಂಟಾಗಿದೆ. ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ಫಲಿತಾಂಶ ಹೊರಬಿದ್ದಿದೆ. ಈ ಪೈಕಿ ತೀವ್ರ ಕುತೂಹಲ ಕೆರಳಿಸಿದ ಹೈ ವೋಲ್ಟೇಜ್ ಕ್ಷೇತ್ರವಾದ ರಾಮನಗರದ ಚನ್ನಪಟ್ಟಣ, ಹಾವೇರಿಯ ಶಿಗ್ಗಾವಿ ಹಾಗೂ ಸಂಡೂರಿನಲ್ಲಿ ಕಾಂಗ್ರೆಸ್ ಗೆಲುವಿಗೆ ರಾಜ್ಯಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರು ಕುಣಿದು ಕುಪ್ಪಳಿಸಿದ್ದಾರೆ. ಅದೇ ರೀತಿ ಮಾಣಿನಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಹಿರಿಯ ಮುಖಂಡರು ಸಂಭ್ರಮಿಸಿದ್ದಾರೆ.
ಸಿದ್ದರಾಮಯ್ಯ ಅವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ,
ರಾಜ್ಯ ಸಚಿವ ಸಾಹೇಬರಿಗೆ,
ಕಾರ್ಯಕರ್ತರು ಒಳಗೊಂಡು ಈ ದಿನ ಸಂಭ್ರಮಣ ಆಚರಣೆ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂತಂದರೆ ಈ ಒಂದು ಬೈ ಎಲೆಕ್ಷನ್ನಲ್ಲಿ, ಉಪಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ನಾಯಕರು, ಅಭಿವೃದ್ಧಿ ಹರಕಾರರು, ಸಾಮಾಜಿಕ ಚಿಂತಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ ಅವ್ರ ಮೇಲೆ ಇಲ್ಲ ಸಲ್ಲದ ಒಂದು ಆಪಾದನೆ ಹೊರಿಸಿ ಈ ಒಂದು ಚುನಾವಣೆಯ ಮೇಲೆ ಒಂದು ಎಫೆಕ್ಟ್ ತರಬೇಕಂತೇಳಿ ಭಾರತೀಯ ಜನತಾ ಪಕ್ಷದವರು ಮತ್ತು ಜೆಡಿಎಸ್ ಪಕ್ಷದವರು ಏನು ಕುತಂತ್ರ ನಡೆಸಿದ್ರು, ಆ ಕುತಂತ್ರಕ್ಕೆ ತಕ್ಕ ಉತ್ತರವನ್ನು ಈ ಮೂರು ವಿಧಾನಸಭೆ
ಜಾರ್ಖಂಡ್ನಲ್ಲಿ ಏನಾಯ್ತು ನಿಮ್ಮ ಮನೆ ಬರ ಮೋದಿದು ನಿಮ್ದು ನಾಚಿಕೆ ಬರೋದಿಲ್ಲ ನಿಮ್ಗೆ? ಏನು ಒಂದು ಕಾರ್ಯಕ್ರಮ ಮಾಡಿರ ನೀವು ಬಿಜೆಪಿಲಿದ್ದ? ಒಂದು ಬಡವ್ರಿಗೆ ಒಂದು ಕಾರ್ಯಕ್ರಮ ಮಾಡ್ರ, ಮನೆ ಕೊಡೋದು ಮಾಡ್ರ, ಅನ್ನ ಭಾಗ್ಯ ಮಾಡ್ರ, ಸೂಸ್ ಭಾಗ್ಯ ಮಾಡ್ರ, ಏನು ಮಾಡಿರಿ ನೀವು? ನೀವು ಬರೇ ಅಧಿಕಾರ ಹಿಂಬಾಗ್ಲಿದ್ದ ಬಂದಿರಿ ಎಂದು ನೀವು ಡೈರೆಕ್ಟ್ ಬಿಜೆಪಿ ಕರ್ನಾಟಕದಲ್ಲಿ ಸರ್ಕಾರ ಮಾಡಿಲ್ಲ. ಡೈರೆಕ್ಟ್ 136 ಸೀಟ್ ತಗೊಂಡು ಕಾಂಗ್ರೆಸ್ 23ರಲ್ಲಿ ಗೆದ್ದು ಬಂದದ್ದಂದ್ರೆ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ನಾಯಕತ್ವದಲ್ಲಿ. ದೇಶದಲ್ಲಿ 54 ಲಕ್ಷ ಕೋಟಿ ಸಾಲ ಇತ್ತು 14ರಾಗ ಮನಮೋಹನ್ ಸಿಂಗ್ ಬಿಟ್ಟು ಬಂದಾಗ. ಇವತ್ತು 185 ಲಕ್ಷ ಕೋಟಿ ದೇಶಕ್ಕೆ ಸಾಲ ಮಾಡಿದ್ದಿ ಮೋದಿ. ಏನು ಮಾಡಿದ್ದಿ ನೀನು ಅಭಿವೃದ್ಧಿ? ಏನು ಬಡವರ ಕಾರ್ಯಕ್ರಮ ಒಂದನ್ನು ಮಾಡಿದ್ದೆ ನೀನು?
ನೋಡ್ರಿ, ಇದು ಪ್ರಭುತ್ವ ವ್ಯವಸ್ಥೆ. ಇದರಲ್ಲಿ ಕಾಂಗ್ರೆಸ್ ಮುಗಿತು, ಮುಗಿಸಿಬಿಡ್ತೀವಿ. ನೀವೇನು ಮುಗಿಸ್, ನಿಮ್ದೇ ಮುಗ್ತದ. ಇನ್ನ ಸ್ವಲ್ಪ ದಿನ ಅಂತ ಹೇಳ್ರಿ, ನಿಮ್ದೇ ಮುಗ್ದೋಗ್ತದ ಮೋದಿ ಅವರೇ.
ಮಂಡ್ಯ ಲೋಕಸಭಾ ಚುನಾವಣೆ, ರಾಮನಗರ ವಿಧಾನಸಭಾ ಚುನಾವಣೆ ನಂತರ ಚನ್ನಪಟ್ಟಣ ವಿಧಾನಸಭೆ ಉಪ ಚುನಾವಣೆ ಸೋಲಿನಿಂದಾಗಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹ್ಯಾಟ್ರಿಕ್ ಸೋಲು ಅನುಭವಿಸಿದಂತಾಗಿದೆ. ರಾಜ್ಯದ 3 ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ಕಂಡ ಹಿನ್ನೆಲೆಯಲ್ಲಿ ಕಾರ್ಯಕರ್ತರು, ಮುಖಂಡರು ಪಟಾಕಿ ಹಚ್ಚುವುದರ ಮೂಲಕ ಅಭಿನಂದನೆ ಸಲ್ಲಿಸಿದ್ದಾರೆ. ವಿಪಕ್ಷಗಳ ನಿರಂತರ ಅಪಪ್ರಚಾರ, ಸುಳ್ಳು ಆರೋಪಗಳನ್ನು ಮೆಟ್ಟಿ ನಿಂತ ಹಾವೇರಿಯ ಶಿಗ್ಗಾವಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಭರತ್ ಬೊಮ್ಮಾಯಿ ವಿರುದ್ಧ ಕಾಂಗ್ರೆಸ್ನ ಅಭ್ಯರ್ಥಿ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರಿಗೆ ಗೆಲುವಾಗಿದೆ. ಅದೇ ರೀತಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಅವರು ಜೆಡಿಎಸ್ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಗೆದ್ದು ಬೀಗಿದ್ದಾರೆ. ಇನ್ನು ಸಂಡೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಂ ಅವರು ಬಿಜೆಪಿ ಅಭ್ಯರ್ಥಿ ಬಂಗಾರು ಹನುಮಂತು ವಿರುದ್ಧ ಗೆಲುವು ಸಾಧಿಸಿದ್ದಾರೆ. ಬಿಜೆಪಿಯ ಆಡಳಿತಾವಧಿಯಲ್ಲಿ ಕಮಿಷನ್ ದಂಧೆ, ಭ್ರಷ್ಟಾಚಾರ ಆರೋಪ, ಕೋಮು ಭಾಷಣ ಇವುಗಳೆಲ್ಲವನ್ನ ಮತದಾರರು ಕಡೆಗಣಿಸಿ ಗ್ಯಾರಂಟಿಗಳಿಗೆ ಆದ್ಯತೆ ನೀಡಿದ್ದಾರೆ, ರಾಜ್ಯದ ಅಭಿವೃದ್ಧಿಯನ್ನ ಬಯಸಿದ್ದಾರೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಬಿಜೆಪಿ ವಿರುದ್ಧ ತಿರುಗೇಟು ಕೊಟ್ಟರು.
ಕಾಂಗ್ರೆಸ್ ಗೆಲ್ಲುವುದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಮೊದಲನೆಯದಾಗಿ ಪಂಚ ಗ್ಯಾರಂಟಿ ಯೋಜನೆ. ಎರಡನೇದಾಗಿ ಏನಪ್ಪಾ ಅಂದ್ರೆ ಮುಸಲ್ಮಾನರಿಂದ ಆಯ್ಕೆಯಾಗಿ ಮುಸಲ್ಮಾನರಿಗೆ ಬೈದು ಕುಮಾರಸ್ವಾಮಿ ಸೋತಾನ. ಮುಸಲ್ಮಾನರಿಗೆ ವಿರೋಧ ಮಾಡಿ ವಕ್ಫ್ ಬೋರ್ಡ್ ಕೊಡಿಸ್ತೀನಿ ಅಂತೇಳಿ ಯಾರು ಬೊಮ್ಮಾಯಿ ಸೋತಾನ. ಹಲೋ, ಮತ್ತೇನಪ್ಪ ಅಂದ್ರೆ ಈಗ ನಾವೇ ಶೂರರು ನಾವೇ ಧೀರರು ಅಂತೇಳಿ ಮಾತಾಡುವಂಥ ರೆಡ್ಡಿಗಳು ಮಣ್ಣಿನಿಂದ ಬೆಳೆದು ಮಣ್ಣು ಮುಖ್ಯರು ಸರ್ವನಾಶ ಆಗ್ಯಾರ. ಇದು ಸಿದ್ದರಾಮಯ್ಯನವ್ರದ್ದು ಒಂದು ಗತ್ತು, ಒಂದು ಗಡ್ಸು, ಅವ್ರು ಮಾಡಿರುವಂಥ ಘನ ಕಾರ್ಯಗಳು, ಸಾರ್ವಜನಿಕರಿಗೆ ಅನುಕೂಲ ಮಾಡಿದ್ರು, ಬಡ ಬಗ್ಗರಿಗೆ ಅವರೇನು ಯೋಜನೆಗಳು ಕೊಟ್ಟಾರ. ಪಂಚಗ್ಯಾರ ಗೃಹಲಕ್ಷ್ಮಿ ಒಂದೇ ಇದಕ್ಕೆ ಗೆಲ್ಲಿಸಿದ್ದು ಮೂಲ ಕಾರಣ. ಅದು ಆಮೇಲೆ ಬೇರೆ ಇನ್ನೊಂದು ಯಾವ್ದು ಇರ್ಬೋದು. ಗೃಹಲಕ್ಷ್ಮಿ ಹೆಣ್ಮಕ್ಳಿಗೆ ಏನೋ ಅನುಕೂಲ ಮಾಡಿಕೊಟ್ಟಾರ. ಅವೆಲ್ಲ ಏನಪ್ಪ ಅಂದರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ರಾಮಬಾಣ ಇದ್ದಂಗೆ ಅವು. ಅದ್ರಲ್ಲಿಂದಾನೇ ನಾವು ಇವತ್ತು ಕಾಂಗ್ರೆಸ್ ಪಕ್ಷ ಮೂರು ಕ್ಷೇತ್ರದಲ್ಲಿ ಎರಡು ಮುಖ್ಯಮಂತ್ರಿ, ಒಂದು ಗಣಿದಣಿ, ಇವ್ರಿಗೆ ಮಣ್ಣು ಮುಕ್ಕಿಸಿ ಅತಿ ಹೆಚ್ಚಿನ ಗೆಲುವಲ್ಲಿಂದ ಸಾಧಿಸದ. ಇದನ್ನು ಈ ಸಾಧನೆ ಕೇವಲ ಸಿದ್ದರಾಮಯ್ಯ ಸಾಹೇಬರು ಮಾತ್ರ ಸಲ್ತದ, ಅವರ ಯೋಜನೆಗಳಿಗೆ ಮಾತ್ರ ಸಲ್ತದ. ಅವರು ಮಾತ್ರ ಕೊಟ್ಟಿರುವಂಥ ಈ ಯೋಜನೆಗಳೇ ಇವತ್ತಿನ ದಿವಸ ಏನಪ್ಪ ಅಂದರೆ ನಮ್ಗೆ ಅನುಕೂಲ ಆಗಿದೆ.
ತಿರಸ್ಕಾರ ಮಾಡಿ DK Shivakumar ಅವರು ಮತ್ತು ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರಕ್ಕೆ ಸ್ಪಷ್ಟವಾದ ಒಂದು ಬಹುಮತವನ್ನು ನೀಡಿದ್ದಾರೆ. ಆ ಮೂರು ಅಭ್ಯರ್ಥಿಗಳು ಇಡೀ ರಾಜ್ಯದಲ್ಲಿ ಅದ್ಭುತವಾದಂತ ಒಂದು ಕ್ಲೀನ್ ಸ್ವೀಪ್ ಅನ್ನು ಮಾಡಿಕೊಂಡು ಪ್ರತಿಪಕ್ಷಗಳಿಗೆ ಒಂದು ಸವಾಲನ್ನು ಹೂಡಿದಂತ ಕಾಂಗ್ರೆಸ್ ಪಕ್ಷ ಈ ಒಂದು ಸಂದರ್ಭದಲ್ಲಿ ಆ ಮೂರು ಅಭ್ಯರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳ ಜನರಿಗೆ ತಲುಪ್ತಾ ಇರೋದಕ್ಕೆ ಸ್ಪಷ್ಟವಾದ ಈ ಸಂದೇಶವಿದೆ. ಅದರ ಜೊತೆ ಜೊತೆಯಲ್ಲಿಯೇ ವಯನಾಡಿನಲ್ಲಿ ವಿಜಯೋತ್ಸವವನ್ನು ಆಚರಿಸಿದ ಉಕ್ಕಿನ ಮಹಿಳೆಯ ಸ್ವರೂಪಿಯಾಗಿರ್ತಕ್ಕಂಥ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರು ಜೊತೆಗೆ ಜಾರ್ಖಂಡದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಬಂದಿರೋದು ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ರಾಜ್ಯದಲ್ಲಿ ಏನೇ ಅಪಪ್ರಚಾರ ಮಾಡಿದರೂ ಸಹ ಪ್ರತಿಪಕ್ಷಗಳಿಗೆ ತಕ್ಕ ಉತ್ತರ ರಾಜ್ಯದ ಮತದಾರರು ನೀಡಿರ್ತಾರೆ. ಆ ಒಂದು ವಿಜಯೋತ್ಸವವನ್ನು ಮುಂದುವರಿಸುತ್ತಾ ಮುಂದಿನ ದಿನಮಾನಗಳಲ್ಲಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಸಹ ಒಂದು ಅದ್ಭುತವಾದ ರೀತಿಯಲ್ಲಿ ಸ್ಪಷ್ಟವಾದಂತಹ ಬಹುಮತವನ್ನು ನೀಡಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದ ಮತದಾರರು ಒಂದು ಬೆಂಬಲವನ್ನು ನೀಡುತ್ತಾರೆ ಎಂಬ ಆಶಾಭಾವನದೊಂದಿಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ನೀಡಿರ್ತಕ್ಕಂಥ ಎಲ್ಲ ಮತದಾರರಿಗೆ, ಇಡೀ ರಾಷ್ಟ್ರಾದ್ಯಂತ ನಡೆದಂತಹ ಉಪಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ನೀಡಿರ್ತಕ್ಕಂಥ ಎಲ್ಲ ಮತದಾರರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.